ಎಲ್ಲರಿಗೂ ನಮಸ್ಕಾರ. ರುಡ್ಸೆಟ್ ಸಂಸ್ಥೆ ಗಾಂಧಿನಗರ ಧಾರವಾಡದಿಂದ ಒಂದು ತರಬೇತಿಯ ಪ್ರಕಟಣೆ. ನಮ್ಮ ಸಂಸ್ಥೆಯ ವತಿಯಿಂದ ಗ್ರಾಮೀಣ ಭಾಗದ ಮಹಿಳೆಯರಿಗೋಸ್ಕರವಾಗಿ ಒಂದು ತಿಂಗಳ ಕಾಲ ಉಚಿತ ಊಟ ವಸತಿ ಸಹಿತವಾಗಿ ಮಹಿಳೆಯರಿಗೆ ಟೇಲರಿಂಗ್ ತರಬೇತಿಯನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ಬರುವ ನವೆಂಬರ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಒಂದು ತಿಂಗಳ ಕಾಲ ಈ ಒಂದು ತರಬೇತಿಯನ್ನು ಹಮ್ಮಿಕೊಂಡಿದ್ದು, ಈ ಒಂದು ತರಬೇತಿಯಲ್ಲಿ ವಿವಿಧ ರೀತಿಯ ವಿನ್ಯಾಸಗಳನ್ನು, ಸೊ ಟೈಲರಿಂಗ್ ಬರ್ತಕ್ಕಂಥ ವೆರೈಟಿ ಆಫ್ ಅಲ್ಲಿ ಬ್ಲೌಸಸ್ ಇರ್ಬೋದು, ಸ್ಕೂಲ್ ಯೂನಿಫಾರ್ಮ್ ಇರ್ಬೋದು, ಚೂಡಿದಾರ, ಆಮೇಲೆ ಬ್ಯಾಗ್ ಮೇಕಿಂಗು, ಹೀಗೆ ಬೇರೆ ಬೇರೆ ತರಹದ ಎಲ್ಲ ವಿನ್ಯಾಸದ ಒಂದು ಬಟ್ಟೆಗಳನ್ನು ಒಂದು ಹೊಲಿಯೋದ ಒಂದು ತರಬೇತಿಯನ್ನು ನೀಡಲಾಗುತ್ತೆ. ಜೊತೆಗೆ ಈ ಒಂದು ತರಬೇತಿಯಲ್ಲಿ ಟೈಲರಿಂಗ್ ತರಬೇತಿ ಅಷ್ಟೇ ಅಲ್ಲ, ಅವರು ಒಂದು ಸ್ವ ಉದ್ಯೋಗ ಮಾಡಬೇಕಾದ್ರೆ ವ್ಯಾಪಾರವನ್ನು ಹೇಗೆ ಮಾಡಬೇಕು, ಉದ್ಯೋಗದ ಆಯ್ಕೆ ಹೇಗೆ ಮತ್ತು ಮಾರುಕಟ್ಟೆ, ಹೀಗೆ ಅನೇಕ ವಿಷಯಗಳ ಬಗ್ಗೆ ಈ ಒಂದು ತರಬೇತಿಯಲ್ಲಿ ನೀಡಲಾಗುತ್ತೆ. ಈ ಒಂದು ತರಬೇತಿ ಕೊನೆಯಲ್ಲಿ ಅಭ್ಯರ್ಥಿಗಳಿಗೆ ಪ್ರಮಾಣ ಪತ್ರವನ್ನು ಕೂಡ ನೀಡಲಾಗುತ್ತೆ. ಜೊತೆಗೆ ಈ ಒಂದು ತರಬೇತಿಗೆ ಯಾರೆಲ್ಲ ಸೇರ್ಕೋಬಹುದು ಅಂತಂದರೆ, ಹತ್ ವಯಸ್ಸು ಹತ್ತೊಂಬತ್ತರಿಂದ ನಲವತ್ತೈದು ವಯಸ್ಸಿನ ಒಳಗಿರ್ತಕ್ಕಂಥ ಗ್ರಾಮೀಣ ಭಾಗದ ಮಹಿಳೆಯರು, ಅವರು B P L ration card ಅಥವಾ ಗ್ರಾಮ ಪಂಚಾಯತ್ ಸಿಗ್ತಕ್ಕಂಥ ನರೇಗಾ ಅಥವಾ ಉದ್ಯೋಗ ಖಾತ್ರಿ ಒಂದು ಒಂದು ಜಾಬ್ ಕಾರ್ಡ್ ಇರ್ಬೋದು, ಜೊತೆಗೆ ಆಧಾರ್ ಕಾರ್ಡ್, ಇವೆರಡು ದಾಖಲಾತಿದ್ರೆ ಸಾಕು, ನಮ್ಮ ತರಬೇತಿಯಲ್ಲಿ ಸೇರಬಹುದು. ಸೊ ನಮ್ಮ ಟ್ರೈನಿಂಗ್ ಯಾವ ಥರ ಇರುತ್ತೆ ಅಂದರೆ, ಬೆಳಗ್ಗೆ ಆರು ಗಂಟೆಗೆ ಎದ್ದರೆ ರಾತ್ರಿ ಕನಿಷ್ಠ ಹನ್ನೊಂದು ಗಂಟೆವರೆಗೆ ಕೂಡ ದಿವಸಕ್ಕೆ ಹತ್ತು ಗಂಟೆಯ ಕಾಲ ನಾವು ನಿಮಗೆ ಸೊ ಟ್ರೈನಿಂಗನ್ನು ನೀಡಲಾಗುತ್ತೆ. ಸೊ ಮಹಿಳೆಯರಿಗೆ ಪ್ರತ್ಯೇಕವಾದ ವಸತಿ ವ್ಯವಸ್ಥೆ ಇದೆ. ನಮ್ಮ ಸಂಸ್ಥೆಯಲ್ಲಿ ಕಳೆದ ನಲವತ್ತೈದು ವರ್ಷಗಳಿಂದ ಸಾವಿರಾರು ಮಹಿಳೆಯರು ಕೂಡ ನಮ್ಮ ಸಂಸ್ಥೆಯಲ್ಲಿ ಈ ಒಂದು ಟೈಲರಿಂಗ್ ತರಬೇತಿಯನ್ನು ಪಡ್ಕೊಂಡು ಇವತ್ತು ಸ್ವಉದ್ಯಮಿಗಳಾಗಿ ಹೊರಹೊಮ್ಮಿ ತಾವು ಉದ್ಯೋಗ ಮಾಡೋದಷ್ಟೇ ಅಲ್ಲ, ಹತ್ತು ಮಂದಿ ಕೂಡ ಉದ್ಯೋಗವನ್ನು ನೀಡ್ತಕ್ಕಂಥ ಶಕ್ತಿ ಕೂಡ ಅವರಿಗೆ ಬಂದಿದೆ. ಅದಕ್ಕೆ ನಮ್ಮ ಗ್ರಾಮೀಣ ಭಾಗದ ಮಹಿಳೆಯರು ತಾವು ಎಸ್ ಎಲ್ ಸಿ ಇರ್ಬೋದು, ಪಿ ಯು ಸಿ ಇರ್ಬೋದು, I T ಇರ್ಬೋದು, ಬೇರೆ ಯಾವುದೇ ಶಿಕ್ಷಣವನ್ನು ಕಲಿತು ಸೊ ಮನೆಯಲ್ಲಿ ಇರ್ತಕ್ಕಂಥ ಮಹಿಳೆಯರು, ಅತ್ ಜೊತೆಗೆ ಈಗಾಗಲೇ ಊರಲ್ಲಿ ಸಣ್ಣ ಪುಟ್ಟ ಬಟ್ಟೆಯನ್ನು ಹೊಲ್ಕೊಂಡು ಏನೋ ಉದ್ಯೋಗ ಮಾಡ್ತಾ ಇರ್ತಾರೆ, ಅವರು ಕೂಡ ಈ ಒಂದು ತರಬೇತಿಗೆ ಸೇರಬಹುದು. ಅದಕ್ಕೆ ಸೊ ಈ ಒಂದು ತರಬೇತಿ ಸೇರ್ತಕ್ಕಂಥ ಮಹಿಳೆಯರು, ನಾನು ಇಲ್ಲಿ ನಮ್ಮ ಸಂಸ್ಥೆಯ ಒಂದು ಫೋನ್ ನಂಬರನ್ನು ಕೂಡ ನಾನು ತಿಳಿಸ್ತೇನೆ. ಆ ಫೋನ್ ನಂಬರಲ್ಲಿ ತಾವು ಫೋನ್ ಮಾಡಿ ತಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಬೋದು. ಒಂದೇ number nine seven three one zero six five six three two. ಎರಡನೇ number nine double zero eight double four eight five one eight. ಮೂರನೇ number nine seven four three one eight six nine seven eight. ನಾಲ್ಕನೇ number nine six double one five double four nine three zero. ಏನಾಗಲಿ ಹೇಳಿದಂಥ ಯಾವುದಾದ್ರೂ ಒಂದು ನಂಬರ್ಗೆ ಕರೆ ಮಾಡಿ ತಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳಬಹುದು. ಕರೆ ಮಾಡುವ ಸಮಯ ಬೆಳಗ್ಗೆ ಹತ್ತರಿಂದ ಸಂಜೆ ಆರು ಗಂಟೆ ಒಳಗಡೆ. ಸೊ ನಮ್ಮ ಸಂಸ್ಥೆ ವಿಳಾಸ ರುಡ್ ಸೆಟ್ ಸಂಸ್ಥೆ, ಗಾಂಧಿನಗರ, ಧಾರವಾಡ. ಸೊ ಸಂಸ್ಥೆ ನಮ್ಮ ಸಂಸ್ಥೆಯಲ್ಲಿ ಈಗಾಗಲೇ ಸುಮಾರು ನಲವತ್ತೈದು ವರ್ಷಗಳಿಂದ ಸುಮಾರು ನಲವತ್ತು ಸಾವಿರಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳು ಸಂಸ್ಥೆಯಲ್ಲಿ ಸೊ ತರಬೇತಿಯನ್ನು ಪಡ್ಕೊಂಡು ಹೋಗಿ ಇವತ್ತು ಸ್ವಉದ್ಯೋಗವನ್ನು ಮಾಡಿ ಇವತ್ತು ಬೇರೆಯವರಿಗೆ ಕೂಡ ಇವತ್ತು ಮಾದರಿಯಾಗಿದ್ದಾರೆ. ಅದಕ್ಕೆ ಈ ಒಂದು ತರಬೇತಿ ಲಾಭವನ್ನು ತಾವೆಲ್ಲರೂ ಕೂಡ ಬಳಸ್ಕೊಳ್ರಿ ಅಂತ ಹೇಳಿ ನನ್ನ ವಿನಂತಿ. ನಮಸ್ಕಾರ.